Abhimanyu ಟೀಮ್ ನೇತೃತ್ವದಲ್ಲಿ ಮತ್ತೆ ಕಾಡಾನೆ ಕಾರ್ಯಾಚರಣೆ ಶುರುವಾಗುತ್ತೆ ಅಂತ ಕೂಡ ಮಾಹಿತಿ ಗೊತ್ತಾಗ್ತಿದೆ. ಅಭಿಮಾನಿಗಳು ಬಹಳಷ್ಟು ರೀತಿಯಲ್ಲಿ ಅಂದ್ರೆ Abhimanyu ನ ಅಭಿಮಾನಿಗಳು ಮತ್ತೊಮ್ಮೆ Abhimanyu ನ ನೋಡ್ಬೇಕು ಅಂತ ಒಂದು ಕಡೆ ಎಲ್ಲರೂ ಕೂಡ ಬಯಸ್ತಾ ಇದ್ದಾರೆ. ಒಂದ್ ವೇಳೆ Abhimanyu ನ ನೋಡ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಕ್ಯಾಂಪ್ಗೆ ವಿಸಿಟ್ ಮಾಡ್ಬೋದು. ಹೌದು, Abhimanyu ಸದ್ಯಕ್ಕೆ ಈಗ ಕ್ಯಾಂಪ್ ನಲ್ಲಿ ಇದ್ದಾನೆ. ಹಬ್ಬ ಕಳೆದುಕೊಂಡು ಕಾರ್ಯಾಚರಣೆ ಮರು ಪ್ರಾರಂಭವಾಗುತ್ತೆ. ಇದೇ ತಿಂಗಳಿನಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ, ರೀಸ್ಟಾರ್ಟ್ ಆಗುತ್ತೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇನ್ನ ಅಧಿಕೃತವಾದಂತಹ ಮಾಹಿತಿ ಅಫಿಷಿಯಲ್ ಕನ್ಫರ್ಮೇಶನ್ ಬರಬೇಕಾಗಿದೆ. ಒಟ್ಟಿನಲ್ಲಿ ಮೀಟಿಂಗ್ಸ್ ಗಳಂತೂ ಆಗಾಗ ನಡೀತಾನೆ ಇರುತ್ತೆ. ಇನ್ನ ಒಂದು ಎರಡ್ ಮೂರು ಆನೆಗಳು ಹಿಡಿಯಬೇಕಿದೆ. ಸೊ ಒಂದು ಕಾಡಾನೆ ಕಾರ್ಯಾಚರಣೆ ಒಂದು ಪ್ರಿಪರೇಷನ್ಸ್ ತಯಾರಿಯಲ್ಲಿದ್ದಾರೆ. Abhimanyu ಟೀಮ್ ಕಂಪ್ಲೀಟ್ ರೆಡಿ ಇದೆ. ಸದ್ಯಕ್ಕೆ Abhimanyu ಮಸ್ತಿನಲ್ಲಿದ್ದಾನೆ. ಸ್ವಲ್ಪ ಮದ ಬಂದಿದೆ Abhimanyu ಗೆ. ಕಾರ್ಯಾಚರಣೆ ಯಾವಾಗ ಮಾಡ್ತಾರೆ ಅಂತ ಹಲವು ಜನರ ಪ್ರಶ್ನೆ ಕೂಡ ಆಗಿರುತ್ತೆ. ಜೊತೆಗೆ ಕೆಲವೊಂದು ಬಾರಿ ಕಾಡಾನೆ ಕಾರ್ಯಾಚರಣೆಯ ವೇಳೆಯಲ್ಲಿಯೂ ಕೂಡ ಆತಂಕ ಕೂಡ ಸೃಷ್ಟಿಯಾಗಿರುತ್ತೆ. ಯಾಕೆಂದ್ರೆ ಆಗಾಗ ಊರಿನ ಒಳಗಡೆ ಕಾಡಾನೆಗಳು ಬರುತ್ತೆ. ಆ ಒಂದು ಟೈಮ್ ನಲ್ಲಿ ಅಧಿಕಾರಿಗಳಿಗೆ ಒಂದು ಪ್ರೆಷರ್ ಕೂಡ ಜಾಸ್ತಿ ಇರುತ್ತೆ. ಆ ಒಂದು ಟೈಮ್ ನಲ್ಲಿ ಮತ್ತೊಮ್ಮೆ ಮೀಟಿಂಗ್ಸ್ ಗಳನ್ನು ಕೂಡ ಮಾಡ್ತಾರೆ. ಆದ್ರೆ ಸೂಕ್ತ ಒಂದು ಪ್ಲಾನಿಂಗ್ ಇಲ್ಲದೆ ಯಾರು ಕೂಡ ಫೀಲ್ಡ್ ಗೆ ಇಳಿಯೋದಿಲ್ಲ. ಕರೆಕ್ಟ್ ಗೆ ಪ್ಲಾನಿಂಗ್ ಅನ್ನ ಮಾಡ್ಕೊಂಡೇ ಬರೋದು. ಜೊತೆಗೆ ಕಂಪ್ಲೀಟ್ ಆಗಿ ಜಾಗದ ವ್ಯವಸ್ಥೆ ಎಲ್ಲವನ್ನೂ ಕೂಡ ನೋಡ್ಕೋಬೇಕು. ಕಾಡಾನೆ ಕಾರ್ಯಾಚರಣೆ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಸಾಕಷ್ಟು ಪ್ರಿಪರೇಷನ್ಸ್, ಆಮೇಲೆ ಸಾಕಷ್ಟು ಟೀಮ್ ವರ್ಕ್ ಇರುತ್ತೆ. ಒಂದು ಆನೆಗಳನ್ನ ಹಿಡಿಬೇಕು ಅಂದ್ರೆ ಅಲ್ಲಿ ಸುಮಾರು ಒಂದು ಎಂಬತ್ತು ಜನ ಕೆಲಸ ಮಾಡ್ಬೇಕು. ಸೊ ಅಷ್ಟೊಂದು ಸ್ಟಾಫ್ಗಳು ಕೂಡ ಅಲ್ಲಿ ಇರ್ತಾರೆ. ಒಂದು ದೊಡ್ಡ ರೀತಿಯ ಒಂದು ಸಿಬ್ಬಂದಿ ವರ್ಗ ಇರುತ್ತೆ. ತುಂಬಾನೇ ಪ್ರಿಪರೇಷನ್ಸ್ ಕೂಡ ಬೇಕಾಗಿರುತ್ತೆ. ಸೊ ಹೀಗಾಗಿ ತುಂಬಾನೇ ಪ್ಲಾನಿಂಗ್ ಕೂಡ ನಡೀತಾ ಇದೆ. ನೋಡೋಣ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಕಾಡಾನೆ ಕಾರ್ಯಾಚರಣೆ ಅಂತ. ಒಟ್ಟಿನಲ್ಲಿ ಹಬ್ಬದ ಬಳಿಕ ಅಂದ್ರೆ ಯುಗಾದಿ ಹಬ್ಬ ಕಳೆದುಕೊಂಡ ಬಳಿಕ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ ಅಂತ ಮಾಹಿತಿ ಕೂಡ ಗೊತ್ತಾಗ್ತಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ಯಾವ ಅಪ್ಡೇಟ್ ಲಭ್ಯವಾಗುತ್ತೆ ಅಂತ. ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ, ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ.